ಇಲ್ಲಿ ಮುಂಜಾನೆ ಎದ್ದು ಮಾಲಕ್ ಹಡ್ಸಿಗ ಗಾಡಿ ಕೊಡೋಂಗಿಲ್ಲ ಏನಿಲ್ಲ, ಬ್ಯಾಸರ.
ಒಂದ್ ದಿನಾಲು ಬಸ್ಸಿಗೆ 50 ರೂಪಾಯಿ ಹಾಕಿವ ನೀನು?
ಆರಾಮ್ ಸರಿ. ಅವ್ ಯಾವ ಕೈ ಮಾಡತ್ ನೋಡ ಹಡಿಸಿಗ ಹೋದ ಈ ನಮೂನಿ ತೂರಾಡತಾರ ಅವ್ರು.
ಹಾ,
ಎಸ್ ಎಲ್ಲಾರು ಕೊಡ್ಬೇಕಿಲ್ಲ ನಿಮ್ಗೆ ಲಿಫ್ಟ್ ಅಂತ.
ಅಲ್ಲಿ ದಿನಾ ದಿನ ಏನ್ ನಾಟಕ ಹಚ್ಚಿರಿ ಏನಂತಾರ ಅವ್ರ ಮತ್ತ.
ಹಾ, ಮತ್ತೆ ಯಾವ್ರ ಬರತ್ತಾನ
ಏ ಅಲ್ಲ ಮಬ್ಬ ಹಡ್ಸಿ ಮಕ್ಕಳ್ರ, ಗಾಡಿ ನಡಕ್ ಬಂದ್ರಲ್ಲಿ ಸತ್ ಗಿಟ್ರಂದ್ರೆ ಬ್ರೇಕ್ ಹಿಡ್ದೇನ್ ಚಲೋ ಆತ. ಒಂದಕ್ಕ ಗಾಡಿ ಇನ್ಶೂರೆನ್ಸ್ ಒಂದಿಲ್ಲ.
ಇಲ್ರಿ, ಅದ ಸ್ವಲ್ಪ ಮುಂದಿನ ಮಟ್ಟ ಬಿಡ್ಬೇಕಾಗಿತ್ತು.
ಏ ಲಿಫ್ಟ್ ಹಿಂಗ್ ಕೇಳುದ ನಡಕ್ ಬಂದೆ, ಸೈಡಿಗೆ ನಿಂತ ಹಿಂಗ್ ಕೈ ಹೊಡಿಬೇಕ. ಏ
ಅಣ್ಣ.
ಏ ಅಣ್ಣ, ಭಾಳ ದೂರ ಇಲ್ಲ, ಭಾಳ ಅಂದ್ರ ಇಲ್ಲಿಂದ್ರ ಒಂದ್ 10 ಕಿಲೋಮೀಟರ್ ಆಗ್ಬೋದು ನೋಡಿ.
ಹಾ, 10 ಕಿಲೋಮೀಟರ್ ಭಾಳ ಏನಿಲ್ಲ.
ಇಲ್ಲೇ ಐತಣ್ಣ, ಅದ ಇಲ್ಲೇ ಐತ ಅದ.
10 ಕಿಲೋಮೀಟರ್ ಸಮೀಪ ಅದ.
ಹಾ
ಹೋಗ್ರಲೇ ಮನಿಗೆ ಹೋಗಿ ಮಕ್ಕೋಗ್ರಿ. ಅಲ್ಲೇನ್ ಕೆಲ್ಸ ಐತಿ ನಿಮ್ದೆ? ಸಣ್ಣವ್ರ ಇದ್ದೀರಿ, ಮನಿಗೆ ಹೋಗಿ ಕೆಲ್ಸ ಮಾಡ್ರಿ.
ಕೆಲ್ಸಕ್ಕೆ ಹೋಗತ್ತೀವಿಲ್ಲ ಹಡಿಸಿಗೆ ಹೋದ ಮುಂಜಾನೆ ಚಾಲು ಮಾಡಿದಿಲ್ಲ, ಒಟ್ಟ ಒಟ್ಟ ಬಿಡಾಕ್ ಆಗ್ತಿತ್ತೋ ಇಲ್ಲ.
ಹತ್ರ
ಹತ್ತಪ್ಪ.
ಹತ್ರ ಹಗರ್ ಕುಂದ್ರೆ ನಂಗ್ ಹೊಡ್ಯಾಕ್ ಬರ್ಲ ಪಕ್ಕ. ಉಪ್ಪ ಹಗುರು ಹಗುರು.
ಹಾ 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 ನಡಿ.
ಏ ಯಾರ್ದ ಫೋನ್ ಬರತ್ತಪ್ಪ?
ಥೂ ಥೂ ಥೂ, ಹಡಿಸಿ ಮಕ್ಕಳು ಚಲೋ ಬಂದಪ್ಪ. ನಾವು ಯಾರ ಫೋನ್ ಬಂತ ಆದವಂತ
ಅವ್ವ ನಮ್ ಡಾರ್ಲಿಂಗ್ ಫೋನ್.
ಇಲ್ಲಿ ಬೆಳಗದ ಅದ.
Hello darling. ಏ ಏನ್ರಲ್ಲ ನಿಮ್ ಲಿಫ್ಟ್ ಹತ್ತಿಸ್ಕೊಂಡೀನಿ ಹುಡುಗಿಗಲ್ಲ. ಹಲೋ ಡಾರ್ಲಿಂಗ್ ಹೇಳಿ. ಏನೇ ನನ್ ಕೂಡ ಬ್ರೇಕಪ್ಪ? ಏ ನಿಮ್ಮ ಅವನೇ ಯಾರ ಜೊತೆ ಬ್ರೇಕಪ್ ಮಾಡತ್ತೀನಿ ಗೊತ್ತೈತ್ಲಾ ನಿಂಗೆ?
ನೀನ್ ಜೋಡಿನ
ಏ ಮಾಡ್ಯಾನ್ ಮಕ್ಕಳ್ರೆ, ನೀವು ಸುಮ್ ಕುಂದಿರ್ತೀರ್ಲಿ. ಬ್ರೇಕಪ್ ಡಾರ್ಲಿಂಗ್ ನಂಗ್ ಬಿಟ್ಟು ಹೋಗ್ಬೇಡ.
ಚಲೋ ಮಾಡಿರಿ.
ಅವನು ನಾನು ಕೂಡ ಬ್ರೇಕಪ್ ಮಾಡ್ಕೊಂಡ್ಲಿಕ್ಕೆ ನಾ ಉಳಿಲ್ಲ, ನಾ ಸಾಯ್ತೇನೆ. ಆಕಿ ಇದ್ರಷ್ಟೇ ಇರೋಣ. ನಾನು ಕೂಡ ಬ್ರೇಕಪ್ ಮಾಡ್ಕೊಂಡ್ಲಿಕ್ಕೆ ಟ್ರಕ್ಕಿಗೆ ಹೋಗಿ ಗುದ್ದಿ ಬಿಡ್ತೇನೆ ಈಗ ಹೋಗಿ. ಗಟ್ಕೊಂದಿರ್ಲೆ. ಐ ಏ ನಿಮ್ಮವ್ರು ಬರ್ಲಿ, ಡ್ರಾಪ್ ಹೊಡೆದಿರಲ್ಲ ಅಲ್ಲಿ ಮಠ ಬಿಡ್ತೇನೆ ಬರ್ರಿ. ಊರ ಇವ್ರು ಬಿಟ್ಟ ಸಾಯ್ತೀನಿ, ಹೋಗಿ ಸತ್ತ ಬಿಡೋಣ ಈಗ. ನಮ್ಮ ಹುಡುಗಿ ಬ್ರೇಕಪ್ ಮಾಡ್ಯಾಳ ಕೂಡ.
ಉಳಿದಿವ ಹಡಿಸಿಕ ಅವ ಇದೊಂದು ಎಲ್ಲ ಡಿಕ್ಕಿ ಹಾಸ್ತೀನಿ ಅಂದಿದ್ದ.
ಲಾರಿ ಅಂತ
ಕೆಲ್ಸಾನು ಬೇಡ, ಏನ್ ಬರೋ ಬರ ಮನೆಗೆ ಹೋಗಡೆ.
ಹೋಗುನ್ ಬಾ.
ಏ ದಾರಿ ನೋಡು, ಗಾಡಿ ಹೊಡ್ಯಾಕ ಬರ್ತದಿಲ್ಲ ಹಾಫ್ ಸುಳೆ ಮಗನ. ಹಾ, ಯಾರ್ಯಾರು ಹುಟ್ಟಿ ಯಾರ್ಯಾರು ಕಾಡ್ತೀರ ಇಲ್ಲಿ?
ನೋಡು ಸ್ವಲ್ಪ ಮಂದಿಗಿಂದಿ ನೋಡೆ, ಮಂದಿಗಿಂದಿ ನೋಡೆ, ನಾಟಕ ಮಾಡತ್ತೇನೆ?
ಏ ಏ ಕತ್ತೆ
ಹೊಟ್ಟಿಗೇನ ಹಸಿ ಬಾಳೆ. ಹಾ,
ನಾಷ್ಟ ಇಷ್ಟ ಮಾಡಿಲ್ಲ ಏನ್ ಇದ್ರಲ್ಲಿ?
ಒಂದ್ ಮಾಡ್ತೀನಿ ಚಾವಿ.
ಏ ಯಾರು ಗೊತ್ತಿವ?
ಯಾರಾದ್ರ ನಮ್ಗೇನ?
ಮಂಜವ್ರ ಮಗ.
ಹಾ, ಓ ಮಂಜ ಅಲ್ಲಿ ಮಂಜ, ಏ ಕೈ ಹೊಡ್ಯತಿದ್ದಿಲ್ಲ.
ಇಲ್ಲ ಲೈಸೆನ್ಸ್ ಐತಿ
ಆರಾಮನ್ ಮಂಜ?
ಆರಾಮ ಆರಾಮ ಆರಾಮ.
ಲೈಸೆನ್ಸ್ ಇಲ್ಲ ಅಲ್ಲಿ.
ಬಾಂಡ್ ಐತಿ, ಲೈಸೆನ್ಸ್ ಇಲ್ಲ.
ಬಾಂಡ ಬಾಂಡ್ ಅಲ್ಲಿ ಯಾವ ಬಾಂಡ್ಲೆ?
ಅಣ್ಣ ಬಾಂಡ್.
ಅಣ್ಣ ಬಾಂಡ್ ಆಗಣ ನಮ್ಮ ಮುಂದೆ ದೊಡ್ಡ.
ಏ
ಈ ಕಡೆ ಎಲ್ಲಿ ಹೊಂಟಿದ್ದಿ?
ಎಲ್ಲಾರ ಮುಂದ್ ಟ್ರಕ್ ಗಿಕ್ಕರ್ ನಿಂತಾವನ್ಲಿ.
ಹಳ್ಳ ಐತೆ ಹಳ್ಳ.
ಹಳ್ಳೈತಿ, ಇನ್ಶೂರೆನ್ಸ್ ಸಿಗ್ತೈತಿ.
ಇನ್ಸೂರೆನ್ಸ್ ಅಲ್ಲೇ ಅಲ್ಲೇ ಇನ್ಸೂರೆನ್ಸ್ ಇರ್ತದ ಅಲ್ಲೇ ನಿನಗ. ಅಲ್ಲೇ ಬಸ್ ಮಾಡ್ಕೊಡ್ತಾರೆ ಇನ್ಸೂರೆನ್ಸ್.
ಗಾಡಿ ಇನ್ಶೂರೆನ್ಸ್ ಇಲ್ಲ ಅಲ್ಲೇ?
ಇನ್ಶೂರೆನ್ಸ್ ಇದ್ದಿದ್ ಗಾಡಿಗೆ ಹೋಗಿ ಗುದ್ದಿದ್ಯಾ ಅಂದ್ರ ಏನಾರ ಒಂದ್ ಸ್ವಲ್ಪ ಮನಿಗೆ ರೊಕ್ಕಾರ ಬರ್ತಾವ.
ಹೂವ ಇದಕ್ಲೇ ಸಣ್ಣ ವಯಸ್ಸು ಇದಕ್ಕೆ ಸಾಕೈತಿಲೇ ಹೇಳ್ತೀನಿ ಇಲ್ಲಿ.
ಸಾಯಕೊಂಟೇನಿ. ನಮ್ಮ ಹುಡ್ಗಿ ಕೈ ಕೊಟ್ಟು ಹೇಳಿ ನನಗ, ಅದಕ್ಕ ನಾ ಇವತ್ತ ಉಳಿಂಗಿಲ್ಲ, ಸತ್ತ ಸಾಯ್ತೇನಿ, ಇಲ್ಲಾಂದ್ರ ಉಳಿಂಗಿಲ್ಲ.
ಏ ಹಂಗೆಲ್ಲ ಮಾಡ್ಬೇಡಿ, ಸಾಯ್ಬೇಡಿ. ಸಾಯ್ತಿದ್ದ ಹುಡುಗಿ ನಂಬರ ಕೊಟ್ಟವಲಿ. ಹಾ, ಏ ಕೊಳ್ಳೆ ಹುಡುಗಿ ನಂಬರ್ ಕೊಳ್ಳೆ. ಏ ಗಾಡಿ ಕೊಳ್ಳೆ ಗಾಡ್ಲೆ.
ಏ
ಏ ಸಾಯ್ ಸಾಯ್, ನೀ ಸಾಯ್ಬೇಕಿ.
ಏ ಇಲ್ಲ, ನಾ ಸಾಯಂಗಿಲ್ಲ. Cancel cancel
ಇಲ್ಲ ಇಲ್ಲ, ಸಾಯ್ದಾಗ್ಲಿ ಈಗ.
ಕುಂದ್ರಸ್ತೇವೆ. ಕುಂದ್ರ. ಏ ಸಾಮಾನ್ ಸಾಮಾನ್ ಗಾಡಿ
ಏ ಕ್ಯಾನ್ಸಲ್ ಕ್ಯಾನ್ಸಲ್.
ಏ ರಿವರ್ಸ್ ಹಾಕ್ ಗಾಡಿ ಹಾಕ್ಲೆ.
ರಿವರ್ಸ್ ಹಾಕ್, ರಿವರ್ಸ್ ಹಾಕ್ ಗಾಡಿ, ರಿವರ್ಸ್ ಹಾಕ್ ಸಾಮಾನ್ ಗಾಡಿ.
ಏ ನಾ ಬದುಕ್ತೇನೆ, ನಾ ಬದುಕ್ತೇನೆ, ನಾ ಬದುಕ್ತೇನೆ, ಹಾ ನಾ ಬದುಕ್ತೇನೆ,
ಬರುತ್ತೆ ಬರುತ್ತಂತೆ ಬರುತ್ತಂತೆ ಹೇಳ್ರಿ ಹೇಳ್ರಿ.
ಏ ಬಾ
ಏ ನಾ ಬದುಕ್ತೇನ್ರಲ್ಲಿ. ಏ
ನೋಡಿ ಗಾಡಿ ನಿಮ್ ಬದುಕಿಸಿದ್ವಿ ಈಗ ಬದುಕ್ತಿಲ್ಲ ನೀನು.
ಹಾ ಮತ್ತೆ ಹಾ
ಪಾರ್ಟಿ
ಮತ್ತೆ ಪಾರ್ಟಿ ಅದಕ್ಕೆ ಹೌದಲ್ಲ ಲೇ, ಹುಟ್ಟಿದ ಬೇಕ ಹುಟ್ಟಿದ ಪಾರ್ಟಿ ಕೊಡ್ತಾರ.
ಪಾರ್ಟಿ ಇಲ್ಲ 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 ಕೊಡ್ಸಲ್ಲ.
ನೀನ್ ಬದುಕಿಸಿ ಕೊಡಂಗಿಲ್ಲ.
ಇಲ್ಲ, ನಾವು ಸಾಯ್ತೀವಿ.
ಏ ತಗಲಿ
ಏ ಕೊಡ್ತೇನೆ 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 ಕೊಡ್ತೀನಿ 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 ಕೊಡ್ತೀನಿ.
ಇಲ್ಲ ಇಲ್ಲ, ಹಾಂ ಯಾವ್ದಾದ್ರು ಪಾರ್ಟಿ ಕೊಟ್ಟಿ?
ಕೊಡ್ತಾನ ನಮ್ಮ ಕೊಡ್ತಾನ ದೋಸ್ತ.
ಏ ಅಷ್ಟಿಲ್ಲ ರೊಕ್ಕ,
ಅಷ್ಟು ಬೇಡ.
10 ರೂಪಾಯಿ ಐತಿ.
ಏ ಗಡ್ದಿ ಗಡ್ತೀನಿ.
ಚಾ ಇಲ್ಲ ಇಲ್ಲ ಇಲ್ಲ, ಚಾ ಕೊಡಿಸ್ತೀನಿ.
ಚಾ ಚಾ ಕೊಡಿಸ್ತೆ.
ಬಿಸ್ಕಿಟ್ ಒಂದು
ಒಂದು ಬಿಸ್ಕಿಟ್ ಚಾ, ಒಂದು ಬಿಸ್ಕಿಟ್ ಒಂದು ಚಾ.
ಆತ.
ಏ ಎಕ್ಸರ್ಸೈಸ್ ಎಕ್ಸರ್ಸೈಸ್.
ಹಾ ಬರ್ರಿ, ಹೋಗ್ಕೊ ಬರ್ರಿ, ಹೋಗ್ಕೊ ಬಂದಿ
ಏ ಇಲ್ಲ ಇಲ್ಲ,
ಇಲ್ಲ ಚಾ ಕಡೆ
ನಡ್ರಿ ಹೋಗೋಣ.
ಚಾ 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 ಚಾ
ಒಂದ್ ಕಡೆ ಮೂರು ಮಂದಿ ಹೋಗ್ರಿ.
Cancel cancel cancel.
ಯಾಕ
ಎದಕ್ಕೆ?
ನೀವು ಬಿಡ್ಲೆ, ಪಂಚರ್ ಆಕೈತದ.
ನೀ ಬ್ಯಾಡ ನೀ
ಏ ಒಂದ್ ಕೆಲಸ ಮಾಡಿ ಬರ್ಲಿಲ್ಲ, ನೀ ಗಾಡಿ ತಗೋ, ಮುಂದ್ ನಡಿ, ನಾ ಬರ್ತೀವಿ ಮೂರು ಮಂದಿ.
ನೀವು ಮತ್ತೆ ಡೌಟ್ ಐತಿ ಒಂದು.
ನೀವು ಮತ್ತೆ ಓಡ್ ಹೋಗ್ತಾನೆ.
ಹಾ
ನಡಿ ಗಾಡಿ ಚಾಲು ಮಾಡ.
ಹಂಗ ಹೊಡ್ಯಾಕ ಬರ್ತೈತಿಲ್ಲೇ.
ಏ ಬರ್ತಿ ತಗೋಲಿ, ನಡಿ.
ನೋಡಲ್ಲ
ಹೊಂಟ ಹೊಂಟ ಹಗುರ.
ಕಿಸದ ಅಂತ 1 ರೂಪಾಯಿ ಇದ್ದಿಲ್ಲ, ಆದ್ರೂ ಪಾರ್ಟಿ ಸಿಕ್ತೆ.
ಎಸ್
ಲೇ ಹುಚ್ಚ ಮನ ಫೋನ್ ಜಾಸ್ತಿ ನೋಡ್ಬಾಡ್ಲೆ ಕಣ್ಣು ಹೊಕ್ಕವ.
ಅದಕ್ಕ ಒಂದ ನೋಡತ್ತೀನ್ಲೇ.
ಹಾ ಅದಕ್ಕೆ ಯಾವ ಸುಳ್ಳು ಮಗ ಹುಡುಗಿ ಬಿಟ್ಟು ಹೊಂಟಾಳ ನೋಡಿ. ಏನ್ ಶಾಲೆ ಸುಳ್ಳು ಮಗ.
ಬಾಪ.
ಚಾ ತಗೋರ್ಲಿ.
ಚಾ ಬಿಸ್ಕೆಟ್ನು ಹೇಳಿದ್ದೀನಿ.
ಮೂರ್ ಚಾರಿ.
ಏ ಮತ್ ಬಿಸ್ಕಿಟ್
ಏ ಬಿಸ್ಕೆಟ್
ಏ ಚಾ ಅಷ್ಟ ಮಾತಾಡೇನ್ಲೇನ.
ಏ ಬಿಸ್ಕೆಟ್ ಅಂತ ತಗೋಲಿ, ನಾಟಕ ಮಾಡಾಕ್ತೇನೆ. ಬಿಸ್ಕೆಟ್ ತಗೊಂಡ
ಏ ನಾಕ್ ಕೊಡ್ರಿ ಚಾ. ಬಿಸ್ಕಿಟ್ ಇಲ್ಲಿ.
ನಂಗ ಹಾಲ ಹಾಲ.
ಹಾಲ ಮಬ್ಬಡಿಸಿಕೆ ಸಣ್ಣ ಹುಡುಗ ಏನ್ಲೇ ಚಾ ಕುಡಿ.
ಹಾ ಇಲ್ಲ ಆದ್ರ ಹಾಲು
ಆ ಸಣ್ಣ ಹುಡುಗನು ಚಾ ಕುಡಿಯತಾನ.
ನನ್ನ ರೊಕ್ಕ ಕೊಡು, 20 ರೂಪಾಯಿ ಕೊಡು, ನಾನು ಹೊರಗೆಲ್ಲ ಕೊಡ್ತೇನೆ.
5 ರೂಪಾಯಿ ಇದಕ್ಕೆ ಬರೇ 5 ರೂಪಾಯಿ 5 ರೂಪಾಯಿ ಕೊಡ್ತೀನಿ.
ಒಂದು ಕೆಲಸ ಮಾಡೋಣ, ಅಲ್ಲಿ ಹಿಂದೆ ಜಾಗ ಐತಿ ಕುಂತು ಮಾತಾಡೋಣ ಬರ್ರಿ. ತಗೋರಿ ಇದು, ಇದು ತಗೋ, ನೀವೊಂದು ತಗೋ, ನೀವು ಇಲ್ಲಿ ತಗೋ. ದೋಸ್ತನಾಗ ಎಲ್ಲ ನಡೀತಿದ್ ನಡಿ.
ಏ
ಅವ್ರಿಗೆಲ್ಲ ಚಾ ಕೊಡ್ಸಿದ್ವಿ, ನನಗೇನು ಕೊಡ್ಸಿದಿ?
ಹಡಿಸಿಕೆ ನಿನ್ ಸಂಬಂಧ ಚಾ ಅಷ್ಟ ತಗೊಂಡಿದ್ಯಾನ, ಬಿಸ್ಕಿಟ್ ತಗೊಂಡಿ ನೀನೆ.
ನನಗ ಸಂಬಂಧ ಇಲ್ಲ, ನಂಗೆ ಎಗ್ರೆಸ್ ಕೊಡ್ಸ್ಬೇಕು.
ಅದ್ರೊಳಗ ಪೇಡಾತ್ ನೋಡ.
ನನ್ಗೆ ಎಗ್ರೆಸ್ ಬೇಕನ್ ಬೇಕ, ನನ್ಗೆ ಎಗ್ರೆಸ್ ಬೇಕನ್ ಬೇಕು, ನನ್ಗೆ ಎಗ್ರೆಸ್ ಬೇಕಪ್ಪ.
ಕೊಡುಲೆ ಕೊಡ್ಸುಲೆ,
ನೋಡಿ ಸಾಕತ್ತ ನೀನು ಬದುಕಿಸಿದ್ನಿಲ್ಲ ಅಂತ ಕೊಡ್ಸಂಗಿಲ್ಲ.
ಬಗ್ಸಿದ್ರೆ ಕೊಡುಲೆ.
ಎಗ್ರೆಸ್ ನೀನು, ನೀನು ನಾನು ಸಾಯಿ ಹೊಡ್ತೀನಿ. ಕಲ್ ಕಲ್ ತೋರ್ಲಿ,
ಏ ಬಲ್ಲೆ ಬಲ್ಲೆ ಬರ ಬರ ಬರ. ಏ ಬಾ
ಕೊಡ್ಸಿಲ್ಲ.
ಕೊಡಿಸ್ತೀನಿ ಕೊಡಿಸ್ತೀನಿ.
ಕೊಡಿಸ್ತೆ, ಕೊಡ್ತಾನ ಕೊಡಿಸ್.
ನಾವೇನ್ ಮಾಡಿದ್ವಿ ಇಲ್ಲಿ?
ಬಾಟ್ಲಿ ತೆಳಗಿಲ್ಲ.
ನಾವೇನ್ ಮಾಡೇವ್ ನಿಂಗ? ನಮಗೂ ಬೇಕು,
ಕೊಡಿಸ್.
ಹಡ್ಸಿಗೆ ನಮ್ಗೆ ಚಾ ಅವಂಗ ಎಗ್ರೆಸ್ ನಾಟಕ ಮಾಡಾಕ್ತಿಲ್ಲಿ.
ಅವ್ನ್ ಚಾನು ಕುಡ್ದಿಲ್ಲ, ಅದಕ್ಕೆ ಅವ್ನ್ ಎಗ್ ರೈಸ್ ಕೊಡ್ಸತೀನಿ.
ನಾನು ಚಾ ಕೊಡೋದಿಲ್ಲ.
ಒಂದು ನಿಮಿಷ, ನಂಗೂ ಎಗ್ರೆಸ್ ಬೇಕು.
ನಮಗೂ ಬೇಕು.
ನಾ ಮೊದಲೇ ಹೇಳಾಕ್ತೀನಿ, ಇಲ್ಲ ನೋಡ ಏನು ತೊಗೊಂಡು ಹಾಕ
10 ರೂಪಾಯ್ದ ಅಷ್ಟ ಕೊಡ್ಸೋಣ.
ಬೇಡ ಬೇಡ.
ಹಾಫ್ ಹಾಫ್ ಕೊಡ.
ಅಲ್ಲಿ ಅವ್ರಿಗೆ ಚಾನು ಎಗ್ರೆಸ್ ನನಗ್ಲೇ ನಂಗೆ ಇತ್ತು ಕಬಾಬು.
ಕಬಾಬ ನಂದೇ ತಿನ್ಬಾ ಕಬಾಬ್ ಅಂತ.
ಅಲ್ಲಿ ಅವ್ರಿಗೆಲ್ಲ ಚಾ ಮತ್ತೆ ಎಗ್ರೆಸ್, ನನಗೆ ಕಬಾಬು.
ನಿನ್ ತಿಂಡಿ ಅದ್ ನೀ ಚಾ ಕುಡಿಲಿಲ್ಲ ಅಂದ್ರ ನಾನ್ ಮಾಡ್ಬೇಕ್ಲೇ? ಅಡಿಸಿಕೆ ನೀನ ಮಾಡಿದ್ದದೆ. ಚಾ ಕುಡ್ದಿದ್ದೆ ಅಂದ್ರ ಮುಗಿದ್ ಹೋಕ್ಕಿತ್ತೆ. ಈಗ ಹಗರ್ ಜಗಾತಿರಿ, ಶೆಡ್ಡಿಗ್ ಬಂದ್ಬಿಡ್ರಿ.
ಏ ಅಲ್ಲೇ ಬೇಡ, ಇಮ್ಮಳದ ನಮ್ಗೆ ಎಗ್ರೆಸ್ ಕಬಾಬು.
ಕಬಾಬ್ ಇಲ್ಲಿ
ನಮ್ಮ ಅಣ್ಣಾನಿ
ಇರ್ಲಿ
ನಿನ್ಗೆ ಹಳೆ ಹುಡುಗಿ ಸೆಟ್ಟಿಂಗ್ ಮಾಡ್ಕೊಡ್ತೇನೆ.
ಬಿಲ್ ಕೊಟ್ಟು ಬರ್ತೇನೆ ಸರ್ಲೆ. ಕೊಡಿಸ್ತೇನ್ರಲ್ಲಿ. ಅಣ್ಣ ಎಷ್ಟಾತ್ ಬಿಲ್?
ಐವತ್ತಾಯ್ತು, ಭಾಳ ಏನಾಗಿಲ್ಲ. ಒಂದ್ ನಿಮ್ಮಲ್ಲ ಒಂದ್ ಆರಾಮ್ಡಿ ನಿಮಗೆ
ನಂಗೆ ಬಾಬಾ ಕೊಡ್ರಿ ಒಂದು.
ನಿಂಗೆ
ನಂಗೊಂದ್ ಎರಡು ಕಶಿಶ್ ಕೊಡ್ರಿ ಇಲ್ಲಿ.
ಹಾ ಬರ್ಲಿ, ಇಡ್ತೇನಿ ತಿನ್ಬಿಡ್ರಿ.
ಏನ್ ಮಾತಾಡ್ತೀನಿ
ನೋಡ್ರಿ ಅಲ್ಲ 50 ರೂಪಾಯಿ ಬಿಲ್ ಕೊಟ್ಟು ಬರ್ತೀನಿ. ಬಾಬಾ
ಅದು ಹೋಗ್ಲಿ ಬಿಡಿ.
ಉಪ್ಪಿನಕಾಯಿ ಚೀಟಿ
ಏ ಒಂದು ಕೆಲಸ ಮಾಡಿ, ಎಗ್ರೆಸ್ ಎಲ್ಲಿ ತಿನ್ನಿಸ್ತೀಯ?
ಅಲ್ಲಿ ಮುಂದೆ ತಿನ್ನಿಸ್ತೇನೆ ಬರ್ರಿಪ್ಪ.
ಏನು ಏ ತಿನ್ಸ ಮಾಡ್ತೀಯ?
ಮತ್ತ
ತಿನ್ಸಬೇಕು.
ನೋಡಿ ಇಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಆಗೈತಿ.
ಹಾಂ ಸಾಕು.
ಎಲ್ಲಾರು ಒಂದೊಂದು, ಎಲ್ಲಾರು ಒಂದು ಆಮೇಲೆ ಹಾಕೊಂತೀನಿ
ಹಾಂ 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 ಆಯ್ತು
ನಾ ಖರೀಜ ಒಟ್ಟ ಬಿಡಂಗಿಲ್ಲ.
ನಿಮ್ ಕರ್ಕೊಂಡ್ ಹೋದ್ರೆ ಹೊಡ್ಸ್ಕೊಳ್ಳೋಲ್ಲ.
ಏ ಅದು ಚಲೋ
ಬಾ.
ದೋಸ್ತ, ಎಗರಸ್ ನಾಕ್ ಹೋಗಿರ್ತೇವಲ್ಲ ಅಲ್ಲೇ ಕಬಾಬು ಕಬಾಬು ಲೆಗ್ ಪೀಸ್.
ಹಾಂ ಈಗ ಹೋಗ್ಬೇಡ,
ಯಾರ ಪೈಪೋನ್?
ಹಾ
ನಾವು ಹೋಗಿ ಆರ್ಡರ್ ಕೊಟ್ಟಾರು ನಾವು ಸುಮ್ಕ ಒಂದು ಹಾಫ್ ಪ್ಲೇಟ್ ತೊಗೊಂಡ್ಬಿಡು ನಡಿ.
ಹಂಗಂದೆ. ಏ ಚಾನ್ಸ್ ಚಲೋ.
ಹಲೋ, ಹಾ ಡಾರ್ಲಿಂಗ, ನೀನೇ ಇದೆ? ಏ, ನಮ್ಮ ಹುಡುಗಿ ಹೊಳ್ ಹೂ ಅಂದ್ಲೆ.
ಮತ್ತೆ ಲವ್ ಮಾಡ್ತಾ ಅಂತ.
ಹಾ,
ಆ ಪಾರ್ಟಿ ಪಾರ್ಟಿ ಚಿಕನ್ ಪಾರ್ಟಿ.
ಇದಕ್ಕೂ ಪಾರ್ಟಿ.
ಆ ಈ ಕಡೆ ಚಿಕನ್ ಪಾರ್ಟಿ.